ನಮಸ್ಕಾರ ಪ್ರೇಕ್ಷಕರೇ, ನನ್ನ ಹೆಸರು ಪಾರಂಪರಿಕ ವೈದ್ಯ ಶಿವಕುಮಾರ್, ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯ, ಕೆ ಆರ್ ಪುರಂ. ಇಂದಿನ ವಿಡಿಯೋ, ಇಂದಿನ ಸಂಚಿಕೆಯಲ್ಲಿ ನಿಮಗೆ gallbladder ಸ್ಟೋನ್ ಬಗ್ಗೆ ಹೇಳ್ಕೊಡ್ತೀನಿ. ಪಿತ್ತಕೋಶದ ಕಲ್ಲು. ಸುಮಾರು ಜನಕ್ಕೆ ಮಾಹಿತಿನೇ ಇಲ್ಲ. ಪಿತ್ತಕೋಶದ ಕಲ್ಲು ಅಂದರೆ ಮೂತ್ರಪಿಂಡದ ಕಲ್ಲು ಅಂತ ತಿಳ್ಕೊಂಡಿದ್ದಾರೆ. ಮೂತ್ರಪಿಂಡದಲ್ಲಿ ಯಾವ ರೀತಿ ಕಲ್ಲಿರುತ್ತೆ ಆ ರೀತಿ ಪಿತ್ತಕೋಶದಲ್ಲಿ ಕೂಡ ಕಲ್ಲಿರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ತಪ್ಪು ಮಾಹಿತಿ. ಪಿತ್ತಕೋಶದಲ್ಲಿ ಕಲ್ಲಲ್ಲ ಇರೋದು, ಅಪಾನವಾಯು, ಗ್ಯಾಸ್ಟ್ರಿಕ್. ಗ್ಯಾಸ್ಟ್ರಿಕ್ ಜಾಸ್ತಿಯಾಗಿ ಈ ಪಿತ್ತಕೋಶದ ಕೆಲಸ ಏನು, gallbladder ಕೆಲಸ ಏನು, ದೇಹದಲ್ಲಿ ಗ್ಯಾಸ್ಟ್ರಿಕ್ನ ನಿಯಂತ್ರಣ ಮಾಡೋದು, ಕಂಟ್ರೋಲ್ ಮಾಡೋದಲ್ವಾ. ಅದು ತುಂಬಿ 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 ಏನಾಗುತ್ತೆ, ಅದು ಮಂದ ಆಗುತ್ತೆ, ಗಟ್ಟಿ ಆಗುತ್ತೆ. ಉದಾಹರಣೆ ನಿಮಗೆ ಕೊಡಬೇಕು ಅಂದರೆ ನೀರು ಹೆಂಗಿರುತ್ತೆ, ನೀರು ನಮಗೆ ಸದರವಾಗಿ ಕೆಳಗೆ ಬಗ್ಗಿಸಿದ್ರೆ ಬಗ್ಗುತ್ತೆ. ಹರಳೆಣ್ಣೆ ಯಾವ ರೀತಿ ಇರುತ್ತೆ, ಹಿಂಗೆ ಸಗ್ಗ ಹಿಂಗೆ ಬಗ್ಸಿದಾಗ ಏನಾಗುತ್ತೆ, ಸದರವಾಗಿ ಬೀಳಲ್ಲ, ಕೆಳಗಡೆಗೆ ಮಂದವಾಗಿ ಬೀಳುತ್ತೆ. ಅದೇ ರೀತಿ ಪಿತ್ತಕೋಶದಲ್ಲಿ ಕೂಡ ಮಂದವಾಗಿ ಗಡ್ಡೆ ಕಟ್ಟುತ್ತೆ. ಆ ಗಡ್ಡೆಯನ್ನು ನಾವು gallbladder ಸ್ಟೋನ್, ಪಿತ್ತಕೋಶದ ಕಲ್ಲು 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 ಅಂತ ಅಂದ್ಕೊಂತೀವಿ. ಇದಕ್ಕೇನಪ್ಪ ಪರಿಷ್ಕಾರ? ಆಪರೇಷನ್ ಮಾಡೋದು, ತೆಗೆದು ಬಿಸಾಕೋದು. ಪಿತ್ತಕೋಶದ ಪಿತ್ತಕೋಶವನ್ನ ತೆಗೆಯೋದ್ರಿಂದ ನಮ್ಮ ದೇಹದ ಸಮತೋಲನವೇ ಹಾಳಾಗತ್ತೆ. ಎಲ್ಲ ಕಾಯಿಲೆಗೂ ಕೂಡ ಆಹ್ವಾನ. ಯಾವುದೇ ಕಾರಣಕ್ಕೂ ಕೂಡ ಗಾಲ್ ಬ್ಲಾಡರ್ನ ತೆಗಿಬಾರ್ದು ಪ್ರೇಕ್ಷಕರೇ. ಆ ಒಂದು ಏನಾದರೂ ಯಾರಿಗಾದರೂ ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೋ ನೆಂಟರಿಗೋ ಯಾರಿಗಾದರೂ ಪಿತ್ತಕೋಶದಲ್ಲಿ ಕಲ್ಲಿದ್ರೆ ದಯವಿಟ್ಟು ಅವ್ರ ಆಪರೇಷನ್ಗೆ ಹೋಗ್ತೀನಿ ಅಂದರೆ ಬೇಡ. ನಾನು ಹೇಳ್ಕೊಡ್ತೀನಿ ನಿಮಗೆ, ಮನೆ ಮದ್ದು ಹೇಳ್ಕೊಡ್ತೀನಿ. ಜೊತೆಗೆ ಪಿತ್ತಕೋಶದಲ್ಲಿ ಕಲ್ಲು ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತ ಅದನ್ನು ಹೇಳ್ಕೊಡ್ತೀನಿ ನಿಮ್ಗೆ ನಾನು. Very simple. ಈಗ ಪ್ರತಿ ಹಳ್ಳಿಯಲ್ಲೂ ಪ್ರತಿ ನಗರದಲ್ಲೂ ಕೂಡ ಹಳ್ಳಿಯಲ್ಲಿ ಎಲ್ಲಂದ್ರಲ್ಲಿ ಬೆಳೆದಿರುತ್ತೆ ಗಿಡ ಅದು. ಅದ್ರ ಅದ್ರ ಹೆಸರು ಪತ್ತರ್ ಚೆಟ್ ಅಂತ, ರಣಪಾಲ ಅಂತ ಕರೀತಾರೆ ಅದನ್ನು. ತೆಲುಗುದಲ್ಲಿ ರಣಪಾಲ ಅಂತ ಕರೀತಾರೆ, ಕನ್ನಡದಲ್ಲಿ ಪತ್ತರ್ ಚೆಟ್ ಅಂತ ಕರೀತಾರೆ, ಹಿಂದಿಯಲ್ಲಿ ಕೂಡ ಪತ್ತರ್ ಚೆಟ್ ಅಂತ ಕರೀತಾರೆ. ಅದ ಆಕಾರ ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಈ ಬಳಪದ ಎಲೆ ಬರುತ್ತೆ ನೋಡಿ, ಆ ರೀತಿ ಇರುತ್ತೆ. ಏನಪ್ಪ ಅಂದರೆ ಸುತ್ತಲೂ ಮೇಲ್ಗಡೆ ಅದು ಮೇಲ್ಮೈ ಭಾಗ ಹಸಿರಿರುತ್ತೆ, ಅಕ್ಕಪಕ್ಕ ರೇಖೆ ಬಂದ್ಬಿಟ್ಟು ನೀಲಿ ಬಣ್ಣ ಇರುತ್ತೆ. ಇದು ಪತ್ತರ್ ಚೆಟ್ ಅಂತ. ಒಂದು ಎಲೆ ಪತ್ತರ್ ಚೆಟ್ಟು, ಒಂದು ಎಲೆ ಅರಳಿ ಮರದ ಎಲೆ, ಒಂದು ಅರ್ಧ ತುಂಡು ದಾಲ್ಚಿನ್ನಿ ಚಕ್ಕೆ, ಮೂರನ್ನು ಚೆನ್ನಾಗಿ ಜಜ್ಜಿ, ಒಂದು ಚಿಕ್ಕ ಕುಟಾಣಿಲಾಕಿ ಜಜ್ಜಿ, ಇನ್ನೂರು ಎಮ್ ಎಲ್ ನೀರು ಹಾಕಿ ನೂರು ಎಮ್ ಎಲ್ ಬರೋವರೆಗೂ ಕುದಿಸಿ ಪ್ರೇಕ್ಷಕರೇ. ಕುದಿಸ್ಬಿಟ್ಟು ಶೋಧಿಸ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ನಲವತ್ತೊಂದು ದಿನ ತಗೊಳ್ಳಿ. ಹತ್ತು ಎಮ್ ಎಮ್ ನಿಮಗೆ ಗಾಲ್ ಬ್ಲಾಡರಲ್ಲಿ ಸ್ಟೋನ್ ಇದ್ದರೂ ಕೂಡ ನಲವತ್ತೊಂದು ದಿನ ತಗೊಳ್ಳಿ. ಇದಕ್ಕೆ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಗ್ಯಾಸ್ಟ್ರಿಕ್ ಬರ್ದಂಗೆ ನೋಡ್ಕೋಬೇಕು. ಯಾವುದೇ ಕಾರಣಕ್ಕೂ ಗ್ಯಾಸ್ಟ್ರಿಕ್ ಬರ್ಸ್ಕೋಬಾರ್ದು. ಜೊತೆಗೆ ಕೆಲವೊಂದು ಆಹಾರ ಕ್ರಮಗಳಿದೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಅದನ್ನು ಮಾಡಿ. ಇದನ್ನು ನಲವತ್ತೊಂದು ದಿನ ಮಾಡಿ. ಆಹಾರ ಕ್ರಮಗಳೇನು ಅಂದರೆ ಹಸಿಮೆಣಸಿನ್ಕಾಯಿ ತಿನ್ನಬೇಡಿ, ಬದನೆಕಾಯಿ ತಿನ್ನಬೇಡಿ, ಕುಂಬಳಕಾಯಿ ತಿನ್ನಬೇಡಿ, ಆಲೂಗಡ್ಡೆ ತಿನ್ನಬೇಡಿ, ಮದುವೆ ಊಟಗಳು ಮಾಡಬೇಡಿ, ಮನೆ ಊಟನೇ ಮಾಡಿ. ಅತಿ ಹೆಚ್ಚು ಮಜ್ಜಿಗೆ, ಅತಿ ಹೆಚ್ಚು ನೀರಿನಂಶ, ಇದನ್ನೇನಪ್ಪ ಅಂದರೆ ರಸಾಹಾರ ಅಂತ ಕರಿತೀವಿ. ಅತಿ ಹೆಚ್ಚು ನೀರಿನಂಶ ಬಳಸಿ, ಸ್ಟೋನ್ ಆಟೋಮೆಟಿಕ್ ಅದೇ ಕ್ಲಿಯರ್ ಆಗುತ್ತೆ, ರಿಮೂವ್ ಆಗಲ್ಲ, ಕ್ಲಿಯರ್ ಆಗಿ ಗಾಲ್ ಬ್ಲಾಡರಿಂದ ಕ್ಲಿ ಕ್ಲಿಯರ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆಪರೇಷನ್ ಮಾಡುವ ಅಗತ್ಯ ಇಲ್ಲ. ಇನ್ನು gallbladder ಸ್ಟೋನ್ ಬರಬಾರ್ದು ಅಂದರೆ ಮುನ್ನೆಚ್ಚರಿಕೆ ಕ್ರಮ, ಗ್ಯಾಸ್ಟ್ರಿಕ್ ಬರ್ಸ್ಕೋಬಾರ್ದು. ಎಲ್ಲರಲ್ಲೂ ಗ್ಯಾಸ್ಟ್ರಿಕ್ ಇದ್ದೇ ಇದೆ.
ಕನಿಷ್ಠ ಪಕ್ಷ ಮೂರು ತಿಂಗಳಿಗೊಮ್ಮೆ ವಿಲೇಚನ ಮಾಡ್ಕೊಳ್ಳಿ. ಯಾವುದೇ ಮಾತ್ರೆ ಬೇಡ ವಿಲೇಚನಕ್ಕೆ, ವೆರಿ ಸಿಂಪಲ್. ಎರಂಡ ಹರಳೆಣ್ಣೆ ಪ್ರತಿ ಮನೆಯಲ್ಲೂ ಇದ್ದೇ ಇರುತ್ತೆ. ಕಾಯಿಸಿ ಆರಿಸಿದ ಹರಳೆಣ್ಣೆ ಒಂದು ಮುನ್ನೂರ ಎಮ್ ಎಲ್ ಉಗುರು ಬೆಚ್ಚು ಬಿಸಿ ನೀರಿಗೆ ಮಿಕ್ಸ್ ಮಾಡಿ, ಒಂದು ಚಮಚ ಮುಕ್ಕಾಲು ಚಮಚ ಮಿಕ್ಸ್ ಮಾಡಿ. ಅವರ ದೇಹದ ಗಾತ್ರಕ್ಕೆ ಒಂದು ಎಂಬತ್ತು ಕೆ ಜಿ ನೂರು ಕೆ ಜಿ ಇರೋರು ಒಂದು ಸ್ಪೂನ್ ತಗೋಬೇಕಾಗತ್ತೆ. ಒಂದು ಅರವತ್ತು ಕೆ ಜಿ ಒಳಗಿರೋರು ಮುಕ್ಕಾಲು ಸ್ಪೂನ್ ತಗೋಬೇಕಾಗತ್ತೆ ಮುನ್ನೂರು ಎಮ್ ಎಲ್ ನೀರಿಗೆ. ಅಂದರೆ ಇದನ್ನು ಸೇವಿಸುವ ಮೊದಲು, ಇವಾಗ ನಾಳೆ ಬೆಳಗ್ಗೆ ಸೇವಿಸ್ತೀವಿ ಈ ಒಂದು ವಿಲೇಚನಕ್ಕೆ ಅಂದರೆ ಇವತ್ತು ಸಂಜೆ ಆರು ಗಂಟೆಗೆ ತುಪ್ಪದನ್ನ ತಿಂದಿರಬೇಕು ವೀಕ್ಷಕರೇ. ಹೊಟ್ಟೆ ತುಂಬ ಆರು ಗಂಟೆಗೆ ತುಪ್ಪದನ್ನು ತಿಂದ್ಬಿಡಿ, ಮಲಗಿಬಿಡಿ ರಾತ್ರಿ ಹತ್ತು ಗಂಟೆಗೆ. ಬೆಳಗಿನ ಜಾವ ಮೂರು ಗಂಟೆಗೆ ಅಲಾರಾಮ್ ಇಟ್ಕೊಳ್ಳಿ. ಒಂದು ಲೋಟ ಬಿಸಿ ನೀರಿಗೆ, ಉಗುರು ಬೆಚ್ಚ ಬಿಸಿ ನೀರಿಗೆ ಕಾಯಿಸಿ ಆರಿಸಿದ ದೇಹದ ಗಾತ್ರಕ್ಕೆ ತಕ್ಕಂಗೆ ಅರವತ್ತರೊಳಗಿದ್ರೆ ಮುಕ್ಕಾಲು ಚಮಚ, ಅರವತ್ತರ ಮೇಲಿದ್ದರೆ ಎಪ್ಪತ್ತು ಎಂಬತ್ತು ಇದ್ದರೆ ಒಂದು ಚಮಚ ಹಾಕೊಂಡು ಮಿಕ್ಸ್ ಮಾಡಿ ಕುಡೀರಿ. ಮಧ್ಯಾಹ್ನ ಎರಡು ಗಂಟೆವರೆಗೂ ವಿಲೇಚನ ಆಗುತ್ತೆ. ನಿಮ್ಮ ದೇಹದಲ್ಲಿ ಎಷ್ಟು ಕಲ್ಮಶ ಇದೆ ಅಂತ ಗೊತ್ತಾಗತ್ತೆ ನಿಮಗೆ, ಆಗುತ್ತೆ. ಈ ರೀತಿ ಮೂರು ತಿಂಗಳಿಗೊಮ್ಮೆ ಮಾಡ್ಕೊಳ್ಳಿ. ಇನ್ನು ಹತ್ತು ವರ್ಷದೊಳಗಿರೋ ಮಕ್ಕಳಿಗೆ ವಿಲೇಚನ ಕೊಡಬೇಕು ಅಂದರೆ ಅರ್ಧ ಚಮಚ ಮೇಲೆ ಬೇಡ. ಇಪ್ಪತ್ತು ವರ್ಷದ ಮಕ್ಕಳಿಗೂ ಅರ್ಧ ಚಮಚ ಕೊಡ್ಬೋದು, ತೊಂದರೆ ಏನಿಲ್ಲ. ಇಪ್ಪತ್ತು ವರ್ಷ ಮೇಲ್ಪಟ್ಟವರು ಮುಕ್ಕಾಲು ಚಮಚ ಬಳಸಿ, ಯಾವುದು ನಿಮಗೆ ಅಡ್ಡ ಪರಿಣಾಮ ಇಲ್ಲ. ಈ ರೀತಿ ಮೂರು ತಿಂಗಳಿಗೊಮ್ಮೆ ವಿಲೇಚನ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹವನ್ನು ಶುದ್ಧೀಕರಣ ಆಗುತ್ತೆ, ಹೊಟ್ಟೆ ಶುದ್ಧಿ ಆಗುತ್ತೆ, ಆರ್ಗನ್ಸ್ ಎಲ್ಲ ಕ್ಲೆನ್ಸ್ ಆಗುತ್ತೆ, ಗಾಲ್ ಬ್ಲಾಡರಲ್ಲಿ ಸ್ಟೋನ್ ಬರಲ್ಲ, ಅಪಾನವಾಯುನೂ ಇರಲ್ಲ, ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ, ಪಚನ ಕ್ರಿಯೆ ಸರಿಯಾಗುತ್ತೆ. ಇದ್ರ ಜೊತೆಗೆ ಅಗ್ನಿ ಬೆಳೆಯುತ್ತೆ, ಅಗ್ನಿಮಾಂದ್ಯ ಕಡಿಮೆ ಆಗುತ್ತೆ, ಹಸಿವು ಚೆನ್ನಾಗಾಗತ್ತೆ, ಡಿಟಾಕ್ಸಿಫಿಕೇಶನ್ ಆಗುತ್ತೆ. ಪ್ರೇಕ್ಷಕರೇ, ಈ ಒಂದು ಮನೆ ಮದ್ದನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ. gallbladder ಸ್ಟೋನ್ಗೆ ಯಾವುದೇ ಕಾರಣಕ್ಕೂ ಆಪರೇಷನ್ ಮಾಡ್ಸೋಕ್ಕೆ ಹೋಗಬೇಡಿ. ಇದರಿಂದ ಎಲ್ರಿಗೂ ಉಪಯೋಗ ಆಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಮಸ್ಯೆಗೆ ನಿಮಗೆ ಮನೆ ಮದ್ದನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನಮಸ್ಕಾರ.